ಮೋದಿ ಹೇಳ್ಯಾರ, ಈ ಹತ್ತು ವರ್ಷ ये सिर्फ ट्रेलर था, ये सिर्फ ट्रेलर था, अगले पांच वर्ष पूरा ಪಿಕ್ಚರ್ ಹಮ್ ದಿಖಾಯೆಂಗೆ. ಅಂದ್ರೆ ನಾವು ಈ ದೇಶನಾಗಿರ್ಬೇಕಾದ್ರೆ ಒಂದೇ ಲಗ್ನ ಆಗ್ಬೇಕು, ಎರಡೇ ಆಗಿರ್ಬೇಕು. ಏಳು ಮೇ ನಮ್ಮ ಭಾರತದ ಐದು ವರ್ಷದ ಭವಿಷ್ಯವನ್ನ ನೀವು ಬರಿಬೇಕಾಗಿದೆ. ಈ ದೇಶದಲ್ಲಿ ನರೇಂದ್ರ ಮೋದಿ ಅವರು ಕಳೆದ ಹತ್ತು ವರ್ಷದಲ್ಲಿ ಭಾರತವನ್ನ ಹದಿನಾರನೇ ಆರ್ಥಿಕ ರಾಷ್ಟ್ರ ಇದ್ದಂಥದ್ದನ್ನ ಇವತ್ತು ಐದನೇ ದೊಡ್ಡ ಶಕ್ತಿಯನ್ನಾಗಿ ನಿಂದ್ರಿಸಿದಂತ ನರೇಂದ್ರ ಮೋದಿ ಅವರ ಒಂದು ಆಶೀರ್ವಾದವನ್ನು ನೀವು ಮಾಡಬೇಕಾಗಿದೆ. ಪ್ರಧಾನಮಂತ್ರಿಗಳಾದ್ಮೇಲೆ ಭಾರತ ಇವತ್ತು ಜಗತ್ತಿನ ಒಂದು ಶಕ್ತಿಶಾಲಿ ರಾಷ್ಟ್ರ ಆಗಿದೆ. ವಿಶ್ವದ ನಾಯಕರಾಗಿ ಇವತ್ತು ನರೇಂದ್ರ ಮೋದಿ ಅವರು ಹೊರಹೊಮ್ಮಿದ್ದಾರೆ. ಕಾಂಗ್ರೆಸ್ನವ್ರು ಕೇಳ್ತಾರೆ, ಚಂಬು ಕೊಟ್ಟಾರೆ ಚಂಬು ಅಂತ ಹೇಳಿ. ಬಹುಶಃ ಈ ಹತ್ತು ವರ್ಷದಲ್ಲಿ ನಮ್ಮ ನರೇಂದ್ರ ಮೋದಿಯವರು ಭಾರತಕ್ಕೆ ಅಕ್ಷಯ ಪಾತ್ರೆಯನ್ನು ಕೊಟ್ಟಿದ್ದಾರೆ ಅಂತ ಮಾತು ಹೇಳಕ್ಕೆ ನಾ ಬಯಸ್ತಾ ಇದ್ದೀನಿ. ಇವತ್ತು ಹೇಳ್ತಾರೆ ಕಾಂಗ್ರೆಸ್ನವ್ರು, ನಾವು ಐದು ಕಿಲೋ ಹತ್ತು ಕಿಲೋ ಎಲ್ಲಿ ಕೊಟ್ರಪ್ಪ, ನಿಮ್ಮ ತಲೆ ಮುಟ್ಕೊಂಡು ನೀವೇ ಹೇಳ್ರಿ ನೋಡೋಣ. ಐದು ಕಿಲೋ ಇದು ನರೇಂದ್ರ ಮೋದಿ ಅವರು ಕೊಟ್ಟಂತದ್ದು. ಇವತ್ತು ನರೇಂದ್ರ ಮೋದಿ ಅವ್ರದ್ದೇ ಐದು ಕಿಲೋ. ಇವ್ರು ಮೂವತ್ತೆರಡು ರೂಪಾಯಿ ಕೊಡ್ತಾರ, ದೀಡ್ ಸಾವಿರ ರೂಪಾಯಿ ಆಯ್ತು. ಅವ್ರು ಏನ್ ಹೇಳಿದ್ರು ಎಲೆಕ್ಷನ್ದಾಗ? ಹತ್ತು ಕೆಜಿ ಬೇಕಾ ಬೇಡವಾ? ಉಚಿತ, ಖಚಿತ, ನಿಶ್ಚಿತ. ಆ ಡಿ ಕೆ ಶಿವಕುಮಾರ್ ಹೇಳ್ತದ ಬಂಡೆ, ತಾಯಿ ಮನೆಗೆ ಹೋಗಾಗ, ಅಕ್ಕನ ಮನೆಗೆ ಹೋಗಾಗ, ಮಾವನ ಮನೆಗೆ ಹೋಗಾಗ ಕೊಟ್ಟು ಎರಡ್ನೂರು ಯೂನಿಟ್ ಕೊಡ್ಲಕತ್ತಾರೇನ್ರಿ? ನೀವು ಹತ್ತು ಯೂನಿಟ್ ಉಪಯೋಗ ಮಾಡ್ತಿದ್ರೆ ಅದ್ರ ಮ್ಯಾಗ ಹತ್ತು ಪರ್ಸೆಂಟ್ ಅಂತ. ನೀವೇನು ಮೊದಲು ಹೇಳಿದ್ರೇನ್ರಿ ಸಿದ್ದರಾಮಣ್ಣ? ನೀವು ಹೇಳಿದೇನು ಎರಡು ನೂರು ಯೂನಿಟ್ ಕಾಕಾ ಸಾಹೇಬ್ರಿಗೂ ಎರಡ್ನೂರು, ಅಲ್ಲಿನ ಎಸ್ ಸಿ ಮಾದೇವಪ್ಪನಿಗೂ ಎರಡ್ನೂರು, ಏನೋ ನನಗೂ ಎರಡ್ನೂರು, ನಿನಗೂ ಎರಡ್ನೂರು. ಈಗ ಎಷ್ಟು ಕೊಡ್ಲಕತ್ತೀರಿ? ಈ ದೇಶದ ಪ್ರಧಾನಮಂತ್ರಿ ಎಂಬತ್ತೈದು ಕೋಟಿ ಜನರಿಗೆ ಕರೋನಾ ಸಂದರ್ಭದಲ್ಲಿ ಹತ್ತು ಕಿಲೋ ಅಕ್ಕಿ ಕೊಟ್ರು, ಕೊಟ್ರೆ ಇಲ್ಲ? ಈಗ ಐದು ಕಿಲೋ ಎರಡು ನೂರ ಇಪ್ಪತ್ತು ಕೋಟಿ ಜನರಿಗೆ ಲಸಿಕೆ ಹಾಕಿದ್ರು. ಕರೋನಾದಲ್ಲಿ ವ್ಯಾಕ್ಸಿನೇಷನ್ ಕೊಟ್ಟರು. ಆ ಎರಡ್ನೂರ ಇಪ್ಪತ್ತು ಕೋಟಿ ನಮ್ಮ ದೇಶದಲ್ಲಿ ಮತ್ತು ನಾವು ಹೊರಗೆ ಕೊಟ್ಟಿವಿ. ಆ ಯೋಗ್ಯ ನನ್ನ ಮಕ್ಕಳ ಪಾಕಿಸ್ತಾನದವ್ರಿಗೂ ನಮ್ಮ ನರೇಂದ್ರ ಮೋದಿ ಅವರು ಕೊಟ್ಟು ಕಳಿಸ. ಅವ್ರು ಆರಾಮ್ಕೋರು ಇದ್ರು ಇರ್ಲಪ್ಪ, ಮಾನವ ಜನ್ಮ ಅಂತ ಹೇಳಿ ಕೊಟ್ರೆ. ಯಾಕಂದ್ರೆ ನಮ್ಮ ಹಿಂದೂ ಸಮಾಜ ಹಂಗೆ ಹೇಳ್ತದೆ ನೋಡ್ರಿ. ಇದೇ ಸಿದ್ದರಾಮಯ್ಯನವರು, ಇದೇ ಡಿ ಕೆ ಶಿವಕುಮಾರ್ ಏನ್ ಹೇಳಿದ್ರು ಲಸಿಕೆ ಕೊಟ್ಟಾಗ? ಮೋದಿ ಲಸಿಕೆ ಐತಿ, ಇದನ್ ತಗೊಂಡ್ರೆ ಗಂಡಸ್ತನ ಹೋಗ್ತದ, ಇದು ತಗೊಂಡ್ರೆ ಲಕ್ವ ಆಗ್ತದ. ಎಷ್ಟ್ ಮಂದಿಗೆ ಲಕ್ವ ಆಗೈತಪ್ಪ, ಈಗ ನಾನು ತಗೊಂಡು ನನಗೇನೂ ಆಗಿಲ್ಲ, ನಾನು ಚಟದ ಮಾತು ಬಂದ್ ನಿಂತೀನಿ ಸಿಡಿಗ್ಯಾಗ. ಹೌದಲ್ಲ? ಅಲ್ಲಿ ಹೇಳಿದ್ರು ಅವರು. ಮುಂದೆ ಏನ್ ಮಾಡಿದ್ರು? ರಾತ್ರಿ ರಾತ್ರಿ ಗಚ್ಚ ಗಚ್ಚ ಮೋದಿದ ತಗೊಂಡ್ರು ತಗೊಂಡ್ರಲ್ಲ ಅವರು. ಎಷ್ಟು ನೀಚ ಬುದ್ಧಿ ಅದ ಅಂದ್ರೆ ಕಾಂಗ್ರೆಸ್ನವ್ರದ್ದು. ಮೋದಿ ಲಸಿಕೆ ಐತಿ, ತಗೊಂಡ್ರೆ ಲಕ್ವ ಆಗ್ತದೆ, ಗಂಡಸ್ತನ ಹೋಗ್ತದೆ ಹೇಳಿ ಈ ದೇಶದಲ್ಲಿ ಮಾರಣ ಹೋಮ ಆಗಲಿ, ಮೋದಿಯವರ ಹೆಸರು ಕೆಡ್ಲಿ, ಮೋದಿಯವರೇ ನಮ್ಮನ್ನೆಲ್ಲ ಕೊಲೆ ಮಾಡಿದ್ರು ಅಂತ ಒಂದ್ ಕೆಟ್ಟ ಸಂದೇಶ ಹೋಗಿ ನಮ್ಮ ಸರ್ಕಾರ ಬರಲಿ ಅಂತ ಹೇಳಿ ಈ ರೀತಿ ಜನರಲ್ಲಿ ಅಪಪ್ರಚಾರ ಮಾಡಿದ್ರು. ಯೋಜನೆ ನಿಮ್ಮ ಖಾತೆಗೆ ನೇರವಾಗಿ ಇವತ್ತು ರೈತರ ಅಕೌಂಟಿಗೆ ಆರು ಸಾವಿರ ರೂಪಾಯಿ ಬಂದು ಮುಟ್ಲಕತ್ತಾವಿಲ್ಲ. ಇದೇ ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿ ಇದ್ದಾಗ ಏನ್ ಹೇಳಿದ್ರು? ದಿಲ್ಲಿದಿಂದ ನೂರು ರೂಪಾಯಿ ಹೊಂಟ್ರ ಬೆಂಗಳೂರಿಗೆ ಬರೆದ್ರೆ ಪೈಪ್ ಲೈನ್ ಸೋರ್ತದೆ, ಬೆಂಗಳೂರಿನಿಂದ ವಿಜಾಪುರಕ್ಕೆ ಸೋರ್ತದೆ, ವಿಜಾಪುರದಿಂದ ಸಿಂದಗಿಗೆ ಸೋರಿ ಇಲ್ಲಿ ಕಕ್ಕಳ ಮೇಲೆ ಹೋಗ್ಬಿಟ್ಬೇಕಾದ್ರೆ ಹತ್ತು ರೂಪಾಯಿ ಮಟ್ಬಿಡ್ತಾವಂತ. ಏನ್ ಮಾಡಿದ್ರಪ್ಪ ರಾಜೀವ್ ಗಾಂಧಿ ಅವರು? ಏನೂ ಮಾಡ್ಲಿಲ್ಲ. ನಮ್ಮ ಪ್ರಧಾನಮಂತ್ರಿ ಇವತ್ತು ಮೊದಲು ನೀವು ನ್ಯಾಷನಲೈಸ್ ಬ್ಯಾಂಕ್ನಾಗ ಹೋದ್ರ ನಿಮ್ಮ ಯಾರ್ದಾರ ಬಡವ್ರದ್ದು ಮಧ್ಯಮ ವರ್ಗದ ಯಾರ್ದಾರ ಅಕೌಂಟ್ ಮಾಡ್ಕೋತಿದ್ರೇನು ಮೊದಲು? ಇವತ್ತು ನರೇಂದ್ರ ಮೋದಿ ಅವರು ಬಂದ್ರ ಅಂತೇಳಿ ಎಲ್ಲರದು ಅಕೌಂಟ್ ಆಯ್ತು. ರಾಜ್ಯಸಭೆಯಲ್ಲಿ ಹೇಳ್ದ, ಡಿಜಿಟಲ್ ಇಂಡಿಯಾ ನಡೀದಿಲ್ಲ, ಭಾರತದ ಜನ ಅನಕ್ಷರಸ್ಥರದಾವೆ, ಅವರಿಗೆ ಓದ್ಲಾಕ್ ಬರೋದಿಲ್ಲ, ಬರೀಲಾಕ್ ಬರೋದಿಲ್ಲ ಅಂತ ಹೇಳ್ತಾ ಇದ್ರು. ಅದೇ ನರೇಂದ್ರ ಮೋದಿ ಅವರು ಡಿಜಿಟಲ್ ಇಂಡಿಯಾ ಇವತ್ತು ಮಾಡಿದ್ರು. ಒಬ್ಬ ಆಟೋ ರಿಕ್ಷಾದವನು ಸಹಿತ ಪೇ ಟಿ ಎಂ ಇಟ್ಟಾನ, ಇಟ್ಟಾನ ಇಲ್ಲ? ಒಬ್ಬ ಕಾಯಿಪಲ್ಲೆ ಮಾರೋನ್ ಬಲ್ಲಿನೂ ಇವತ್ತು ಪೇ ಟಿ ಎಂ ಐತಿಲ್ಲ. ಹೆಣ್ಮಕ್ಳು ಕಸಕ್ ಹೋಗೋ ಹೆಣ್ಮಕ್ಳ ಕೈಯಾಗ ಮೊಬೈಲ್ ಐತಿ, ಪೇ ಟಿ ಎಂ ಐತಿ. ಅಂದ್ರ ನಮ್ಮ ದೇಶ ಬಂದಾಗ ಒಂದು ಕಾಯಿಪಲ್ಲೆ ಅಂಗಡಿ ಹೋದ್ರು, ಕರೆನೇ ಹೇಳಕತ್ತಾರೋ ಮೋದಿಯವ್ರು ಸುಳ್ಳು ಹೇಳಕತ್ತಾರೋ ಅಂತ ಟೆಸ್ಟ್ ಮಾಡ್ಲಿಕ್ಕೆ ಹೋದ್ರು. ಅಲ್ಲಿ ಕಾಯಿಪಲ್ಲೆ ಖರೀದಿ ಮಾಡಿದ್ರು. ಆ ಹೆಣ್ಮಗಳಿಗೆ ಕೇಳಿದ್ರು, ನಿಮ್ಮಲ್ಲಿ ಫೋನ್ ಪೇ ಐತೆ ಅನ್ನೋದು ಕೇಳಿದ್ರು. ಐತೆ ಅಂತ ಗಾಬರಿ ಹೋದ್ರು. ಅವ್ರು ಹೇಳ್ತಾರೆ, ಏನು ಭಾರತ ಇಷ್ಟು ಮುಂದುವರೆದ, ಆ ಪುಣ್ಯಾತ್ಮ ನರೇಂದ್ರ ಮೋದಿಯವರು ತಮ್ಮ ಸಲುವಾಗಿ ಏನ್ ಮಾಡ್ಕೊಂಡಾರ ಹೇಳ್ರಿ. ನರೇಂದ್ರ ಮೋದಿಯವ್ರ ಮ್ಯಾಗ ನಿಮ್ಗೆ ತಾಕತ್ತಿದ್ರೆ ಕಾಂಗ್ರೆಸ್ನ ಸವಾಲಾಗ್ತೀನಿ. ಒಂದೇ ಒಂದು ಭ್ರಷ್ಟಾಚಾರದ ಆರೋಪ ನರೇಂದ್ರ ಮೋದಿ ಮ್ಯಾಗ ಮಾಡಿ ತೋರ್ಸ್ರಿ, ನಾ ರಾಜಕೀಯ ನಿವೃತ್ತಿ ಆಗ್ಲಿಕ್ಕೆ ತಯಾರಿದ್ದೇನೆ ಅನ್ನೋದು ಮಾತು ಹೇಳ್ತೇನೆ. ಯಾರ್ದಾರ ನಿಮ್ಮಂಗ ಲೂಟಿ ಮಾಡಿ ಬೇರೆ ಬೇರೆ ದೇಶನಾಗ ಒಯ್ದು ನಮ್ಮ ಬಡ ಜನರದು ಹಣ ಒಯ್ದು ಇಟ್ಟಾರ ನರೇಂದ್ರ ಮೋದಿ ಅವರು. ಮತ್ತೆ ಈಗ ಹತ್ತು ವರ್ಷ ಆಯ್ತಲ್ಪ ಕಾಂಗ್ರೆಸ್ ಎಲ್ಲ, ಯಾಕೆ ನರೇಂದ್ರ ಮೋದಿ ಅವರು ಇವರ ಕಮಿಷನ್ ತಿಂದಾರ ಅಂತ ಹೇಳುವಂತ ತಾಕತ್ತಾಗಲಿಲ್ಲ. ಬಂಧುಗಳೇ, ಇವತ್ತು ನಾವು ಓಟ್ ಹಾಕುದು ನರೇಂದ್ರ ಮೋದಿ ಅವರಿಗೆ, ರಮೇಶ್ ಜಿಗಜಿಣಗಿಗೆಲ್ಲ, ಬಸನಗೌಡಗೆಲ್ಲ, ರಮೇಶ್ ಭೂಷಣವ್ರವ್ರ ಮೋದಿ ನೋಡಿ ಅಲ್ಲ. ನಮ್ಮ ಮನೆ ನಾವು ಉಳಿಸ್ಕೋಬೇಕಾಗಿದೆ, ನಮ್ಮ ದೇಶ ಉಳಿಸ್ಕೋಬೇಕಾಗಿದೆ, ನಮ್ಮ ಸನಾತನ ಧರ್ಮ ಹಿಂದೂ ಧರ್ಮ ಉಳಿಸ್ಕೋಬೇಕಾಗಿದೆ. ರಾಜ್ಯದಾಗ ನೀವು ನೋಡ್ಲಕತ್ತೀರಿ, ಹಿಂದೂಗಳ ರಕ್ಷಣೆ ಐತೆ ಇಲ್ಲಿ? ಪಾಕಿಸ್ತಾನ್ ಧ್ವಜ ಹಾರಿಸ್ತಾರೆ, ವಿಧಾನಸಭೆಯಲ್ಲಿ ಪಾಕಿಸ್ತಾನ ಪರವಾಗಿ ಘೋಷಣೆ ಕೂಗ್ತಾರೆ. ಈ ರಾಜ್ಯದ ಗೃಹ ಮಂತ್ರಿ ಹೇಳ್ತಾರೆ, ನಾಚಿಕೆಟ್ಟವರು. ಹಾಗೇನು ಅಂದಿಲ್ಲ, ಒಬ್ಬ ಹೋಮ್ ಮಿನಿಸ್ಟರ್ಗೆ ಮಾನ ಮರ್ಯಾದೆ ಇರ್ತದೆ. ಎಫ್ ಎಸ್ ಎಲ್ ರಿಪೋರ್ಟ್ ಬಂತು, ಪತ್ರಕರ್ತರು ಎಲ್ಲಾ ಮಾಧ್ಯಮದವರು ಹೋದ್ರು, ಅವರು ಪಾಕಿಸ್ತಾನ ಪರ ಘೋಷಣೆ ಕೊಟ್ಟಾರಂದ್ರು ಸಹ ಸಿದ್ದರಾಮಯ್ಯ ಅವ್ರ ಬಾಯಿ ಬಿಡ್ಲಿಲ್ಲ. ಹೋಮ್ ಮಿನಿಸ್ಟ್ರು ಬೇಜವಾಬ್ದಾರಿ, ಅವ್ರು ಎಷ್ಟು ಬೇಜವಾಬ್ದಾರಿ ಹೋಮ್ ಮಿನಿಸ್ಟರ್ ಅದಾರಂದ್ರೆ, ಅಲ್ಲಿ ಹಿಡನ್ ಕ್ಯಾಮ್ರಾ ಇಟ್ಟು ಅವರ ನಗ್ನ ಚಿತ್ರಗಳನ್ನ ತೆಗೆದಂತ ಮುಸ್ಲಿಂ ಯುವಕರಿಗೆ ಅವ್ರು ಹೇಳ್ತಾರೆ, ಅವ್ರೇನೋ ಒಂದು ಜಾಸ್ತಿ ಮಾಡ್ಲಕ್ಕೆ ಜೋಕ್ ಮಾಡ್ಲಕ್ಕೆ ಮಾಡಿರ್ಬೋದು ಅಂತ. ಅಲ್ಲಿ ಹನುಮಾನ್ ಚಾಲೀಸ ಕೇಳಕತ್ತ, ನೀವು ಅವರು ನಮಾಜ್ ಮಾಡಂಗ್ ಮಾಡ್ರಪ್ಪ, ನಿಮ್ಗ ನಿಮ್ಗೆ ಮಗ ಬೇಡ, ನಾನು ಹತ್ತು ವರ್ಷನಾಗ ನಾವೇನ್ ನಿಮ್ನ ಹೊರಗೆ ಹಾಕಿವೆ? ಈ ದೇಶದ ಅನ್ನ ತಿತ್ತೀರ ಅಂದ್ರೆ ಈ ದೇಶಕ್ಕೆ ಋಣ ಇಡ್ರು. ನೀವೇನ್ ತಿಳ್ಕೊಂಡ್ರಿ, ಇಲ್ಲಿ ತಿನ್ನುವುದು ನೀರ್ ಕುಡಿದು ಪಾಕಿಸ್ತಾನಕ್ಕೆ ಹೋಗ್ರಪ್ಪ ಮಕ್ಕಳ, ಪಾಕಿಸ್ತಾನದಾಗ ಹೋಗ್ರಿ ನೋಡೋಣ. ಹಿಡನ್ ಕ್ಯಾಮ್ರಾ ಇಟ್ಟು ಅವರ ನಗ್ನ ಚಿತ್ರಗಳನ್ನ ತೆಗೆದಂತ ಮುಸ್ಲಿಂ ಯುವಕರಿಗೆ ಅವ್ರು ಹೇಳ್ತಾರೆ, ಅವ್ರೇನೋ ಒಂದು ಜಾಸ್ತಿ ಮಾಡ್ಲಕ್ಕೆ ಜೋಕ್ ಮಾಡ್ಲಕ್ಕೆ ಮಾಡಿರ್ಬೋದು ಅಂತ. ಅಲ್ಲಿ ಹನುಮಾನ್ ಚಾಲೀಸ ಕೇಳಕತ್ತ, ನೀವು ಅವರು ನಮಾಜ್ ಮಾಡಂಗ್ ಮಾಡ್ರಪ್ಪ, ನಿಮ್ಗ ನಿಮ್ಗೆ ಮಗ ಬೇಡ, ನಾನು ಹತ್ತು ವರ್ಷನಾಗ ನಾವೇನ್ ನಿಮ್ನ ಹೊರಗೆ ಹಾಕಿವೆ? ಈ ದೇಶದ ಅನ್ನ ತಿತ್ತೀರ ಅಂದ್ರೆ ಈ ದೇಶಕ್ಕೆ ಋಣ ಇಡ್ರು. ನೀವೇನ್ ತಿಳ್ಕೊಂಡ್ರಿ, ಇಲ್ಲಿ ತಿನ್ನುವುದು ನೀರ್ ಕುಡಿದು ಪಾಕಿಸ್ತಾನಕ್ಕೆ ಹೋಗ್ರಪ್ಪ ಮಕ್ಕಳ, ಪಾಕಿಸ್ತಾನದಾಗ ಹೋಗ್ರಿ ನೋಡೋಣ.
ತೀನ್ ಸಾವಿರ ರೂಪಾಯಿ ಕಿಲೋ ಅಕ್ಕಿ ಆಗ್ಯಾವ ಹೋಗ್ರಿ. ಇಲ್ಲಿ ಆರಾಮ್ ಪುಕಟ್ ಅಕ್ಕಿ ತಿಂತೀರಿ, ಮನ್ಯಾಗ ಇಪ್ಪತ್ತೈದು ಮೂವತ್ತು ಇರ್ತಾವು, ಎಲ್ಲ ಪುಕಟ್ನಾಗ ರೇಷನ್, ಪುಕಟ್ನಾಗ ಸ್ಕಾಲರ್ಶಿಪ್ ಎಲ್ಲಾ ತಿಂದು ಉಂಡು ಮತ್ತೇನತ್ತಾರ ಪಾಕಿಸ್ತಾನಕ್ಕೆ. ಈ ರೀತಿ ಭಾರತದಲ್ಲಿ ಬಹಳ ಗಂಭೀರ ಪರಿಸ್ಥಿತಿ ಇದೆ. ನಾವೆಲ್ಲ ನೋಡ್ರಿ ಇವತ್ತು ನಾವು ಸನಾತನ ಹಿಂದೂ ಧರ್ಮ ಉಳಿಬೇಕು, ನಾವು ಹಿಂದೂ ಸುರಕ್ಷಿತವಾಗಿ ಭಾರತದಾಗ ಇರ್ಬೇಕಂದ್ರ ನೀವೆಲ್ಲ ಭಾರತೀಯ ಜನತಾ, ಈಗ ಯಾರು ಜಾತಿ ಪಾತಿ ಯಾವುದು ನೋಡುದಲ್ಲ. ಇದು ಜಾತಿ ಇಲೆಕ್ಷನ್ ಅಲ್ಲ, ಇದು ಪಂಚಮಸಾಲರು, ಗಾಣಿಗಾರರು, ರಡ್ಡಾರು, ದಲಿತರು, ಹಿಂದುಳಿದವರು, ಹಾಲು ಮತ. ನಾವು ಯಾವ ಕರ್ನಾಟಕದಾಗ ಐವತ್ತಾರು ಸಾವಿರ ಎಕರೆ ಐತಿ. ಇವತ್ತು ಯಾವ ಒಬ್ಬ ವಕ್ಫ್ ಬೋರ್ಡ್ದ ನಿಮ್ ನೋಟಿಸ್ ಕೊಟ್ಟಂದ್ರ ಇದು ನಮ್ಮ ವಕ್ಫ್ ಬೋರ್ಡ್ದ ಆಸ್ತಿ ಅಂದ್ರ ನಿಮಗೆ ಸುಪ್ರೀಂ ಕೋರ್ಟಿಗೆ ಹೋಗ್ಲಕ್ಕೂ ಬರೋದಿಲ್ಲ, ವಕ್ಫ್ ಟ್ರಿಬ್ಯುನಲ್ ಹೋಗ್ಬೇಕು. ಅವ್ರು ಹೇಳೋರು ತುಡುಗುನ ಬಲ್ಲೆನ ನ್ಯಾಯ ಕೇಳಕ್ ಹೋಗ್ಬೇಕು. ಇಲ್ರಿ ನಮ್ಮ ಮುತ್ಯಾಂದ್ರಿ, ನಮ್ಮ ಮುತ್ಯಾನ ಮುತ್ಯಾಂದ್ರಿ ಇದು ಈ ಬಿಜಾಪುರಾಗ ಆಗ್ಯದೆ. ಸುಮಾರು ಐದಾರು ನೂರು ಎಕರೆ ಇವತ್ತು ವಕ್ಫ್ ಅಂತೇಳಿ ಘೋಷಣೆ ಮಾಡಿದ. ನಾ ಎಮ್ ಎಲ್ ಎ ಆದ ನಮ್ಮ ಸರ್ಕಾರ ಇದ್ದಾಗ ಒಂದಿಷ್ಟು ಜಮೀನುಗಳು ಬಿಡ್ಸೀನಿ. ಈಗ ಯಾವ್ದಾರ ನಿಮ್ಮ ನಿಮ್ಮ ಹೊಲದಾಗ ಒಂದು ಕಲ್ಲಿಟ್ಟು ಬಿಳಿ ಸುಣ್ಣ ಹಚ್ಚಿ ಒಂದು ಹಸಿರು ಜೆಂಡೆ ಹಚ್ಚಿದ್ರಂದ್ರೆ ಮುಗೀತದು, ಮುಂದೆ ವಕಪ್ಪೆ ನೀವು ಹೊರಟೋದು ಹೋಗೋದು. ನಿಮ್ಮ ಜಮೀನ ಸರ್ವೆ ಆಗುದು, ನಿಮ್ಮ ಮನೆಗೆ ಎಷ್ಟು ಗಾಡಿ ಅದಾವ ಸರ್ವೆ ಆಗುದು. ಬಂಧುಗಳೇ, ಅದಕ್ಕೆ ಹೇಳಿದ್ರು ನಮ್ಮ ನರೇಂದ್ರ ಮೋದಿ ಅವರು, ಈ ರೀತಿ ಆದ್ರ ನಮ್ಮ ಹಿಂದೂ ಸಮಾಜದ ಆಸ್ತಿ ಪಾಸ್ತಿ ಈ ದೇಶದ ಹಿಂದಿನ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಹೇಳ್ತಾರೆ, ಪ್ರಧಾನಮಂತ್ರಿ ಇದ್ದಾಗ ಭಾರತದ ಮೇಲೆ ಮೊದಲನೇ ಅಧಿಕಾರ ಹಕ್ಕು ಮುಸ್ಲಿಮರದು ಅಂತ ಹೇಳಿ. ದಲಿತರು ಹಿಂದುಳಿದವರು ನಮ್ಮ ಜನ ಎಲ್ಲಿ ಹೋಗ್ಬೇಕು? ಈ ಸಿದ್ದರಾಮಯ್ಯ ಹೇಳ್ತಾರೆ ಹತ್ತು ಸಾವಿರ ಕೋಟಿ ರೂಪಾಯಿ ಕೊಡ್ತೀನಿ ಮುಸ್ಲಿಮರಿಗಾಗಿ ಅಂತ ಹೇಳಿ. ಗುರ್ತತನೋ? ಇಡೀ ದೇಶದ ಎಲ್ಲರ ಆಸ್ತಿ ಪುನರ್ ಸರ್ವೆ ಮಾಡ್ತಾರತ್ತ. ಸರ್ವೆ ಮಾಡಿ ನಿಮ್ಮ ಆಸ್ತಿಯನ್ನು ಮುಸ್ಲಿಮರಿಗೆ ಹಂಚಿಕೊಡ್ತಾರತ್ತ. ಇವತ್ತು ಶ್ಯಾಮ್ ಪಿಟ್ರೋಡ ಅಂತ ಒಬ್ಬ ಅದಾನ, ರಾಹುಲ್ ಗಾಂಧಿ ಒಬ್ಬ ಚೇಲ, ಅವ ಲಂಡನ್ದಾಗ ಮೊನ್ನೆ ಒಂದು ಇಂಟರ್ವ್ಯೂ ಕೊಟ್ಟಾನ. ಏನ್ ಹೇಳ್ತಂತ, ಅಮೇರಿಕಾದಲ್ಲಿ ಏನ್ ಆಸ್ತಿ ಅದ ಅದ್ರ ನಲ್ವತ್ತು ಭಾಗವನ್ನ ಆ ಅಲ್ಪಸಂಖ್ಯಾತರಿಗೆ ಕೊಡ್ಬೇಕನ್ನುವಂಥದ್ದನ್ನ ಪಾಲಿಸಿ ಇವತ್ತು ಕಾಂಗ್ರೆಸ್ನವ್ರು ಸೇರ್ಸ್ಯಾರ. ನಿಮ್ದು ಐದು ಎಕರೆ ಐತೆ ತಿಳ್ಕೊರಿ, ಅವ್ನು ದಲಿತ ಇರ್ಲಿ ಹಿಂದುಳಿದ ಯಾವನೇ ಇರ್ಲಿ, ನೀವು ಎರಡೇ ಮಕ್ಕಳು ತಂದೆ ತಾಯಿ ಇಟ್ಟೇ ಇದ್ರಂದ್ರೆ ನಿಮ್ಗೆ ಐದು ಎಕರೆ ಯಾಕೆ, ಎರಡು ಎಕರೆ ಇಟ್ಕೊರಿ, ಮೂರು ಎಕರೆ ನಾವು ಸಾಬ್ರಿಗೆ ಹಂಚ್ತೀವಿ. ನೀವೆಲ್ಲಾರು ಒಂದಾಗಿ, ಅವ್ರು ಹೆಂಗ್ ಒಂದಾಗ್ತಾರ ನೋಡೋಣ, ಒಂದರ ಓಟ್ ಹಾಕ್ತಾರೆ ಬಿಜೆಪಿ ತಪ್ಪಿ.
ಅವ್ರು ಹಾಕುವುದಿಲ್ಲ. ಅದಕ್ಕೆ ನಾ ಬಿಜಾಪುರ್ನಾಗ ಹೇಳ್ತೀನಿ, ಮಕ್ಕಳೇ ನೀವು ಹೇಳ್ತಾ ಬ್ಯಾಡತ್ತ ಆರ್ಸ್ ಬರ್ತೀನಿಲ್ಲ ನಾನು. ಅವ್ರು ಒಂದು ಲಕ್ಷ ಇಪ್ಪತ್ತು ಸಾವಿರ ಅದಾರ, ನಮ್ಮವ್ರು ಒಂದು ಲಕ್ಷ ಅರವತ್ತು ಸಾವಿರ ಅದಾರ, ನಾನೇ ಆರಿಸ್ಬರ್ತೀನಿ. ಬೇಕಾದಾಗ ಹೊಡಿತಾರ, ನಾ ಬೇಡ ಬೇಡ ಅಂತ ನಿಮ್ಗೆ ಓಟೇ ಬೇಡ ಮಕ್ಕಳೇ, ಇಟ್ಕೊಂಡು ಕುಂಡ್ರಿ, ಅಲ್ಲೇ ಅಲ್ಲೇ ಕೈಗೆ ಹಾಕೋದು ಕುಂಡ್ರಿ. ನಮ್ಮೆಲ್ಲ ದಲಿತರು, ಹಿಂದುಳಿದವರು, ಎಲ್ಲ ಜನಾಂಗದವರು ಈಗ ನಾವು ಒಂದಾಗೋ ಕಾಲ ಬಂದೈತಿ. ಏ ಸುಮ್ಕೊಂಡ್ರಪ್ಪ, ನಾವು ಒಂದು ಕಾಲ ಬಂದದ. ಕಿತ್ಕೋರ ಇವರೆಲ್ಲ ಈಗ ಗುರ್ತಾಗೋದಿಲ್ಲ. ಆ ಕಾನೂನು ಬತ್ತಂದ್ರೆ ನೋಡಿ, ನಮ್ಮ ದೇಶನಾಗ ಹದಿನೆಂಟು ಲಕ್ಷ ಎಕರೆ ಭಾರತೀಯ ಸೈನ್ಯದದೆ, ಹದಿನೈದು ಲಕ್ಷ ಎಕರೆ ಭಾರತೀಯ ರೈಲ್ವೇದಿದೆ, ಹನ್ನೆರಡು ಲಕ್ಷ ಎಕರೆ ಭಾರತದಲ್ಲಿ ವಕಫ್ ಇದೆ. ಇಷ್ಟು ಆಸ್ತಿ ಅವರಿಗೆ ನಮ್ಮ ಯಾವ ಹಿಂದೂ ದೇವಸ್ಥಾನಗಳದ್ದು ಎಲ್ಲಾ ಟ್ಯಾಕ್ಸ್ ಅವರು ತಗೋತಾರೆ. ಅಲ್ಲಿ ಒಬ್ಬ ಚಲೋ ಹಿಂದೂ ದೇವಸ್ಥಾನ ಐತಂದ್ರ ಕುಕ್ಕೆ ಸುಬ್ರಹ್ಮಣ್ಯಂ ಸರ್ಕಾರ, ಸವದತ್ತಿ ಯಲ್ಲಮ್ಮ ಸರ್ಕಾರ, ಯಾವ್ಯಾವ ದೊಡ್ಡ ದೇವಸ್ಥಾನ ಅದಲ್ಲ ಎಲ್ಲ ಸರ್ಕಾರ ಅಲ್ಲಿ ಸಾವಿರಾರು ಕೋಟಿ ರೂಪಾಯಿನ ನೀವು ಹೋಗಿ ಹಾಕ್ತಿರಲ್ಲ ದಕ್ಷಿಣ ತಿಜುರಿಯಾಗೇನ್ ಹಾಕ್ತೀರಿ, ಆರತಿ ತಾಟ್ನಾಗ ಹಾಕ್ತಿರಲ್ಲ, ಅವೆಲ್ಲ ಗೋಡೆ ಸರ್ಕಾರಕ್ಕೆ ಹೋಗಿ ಅವ್ರೇನ್ ಮಾಡ್ತಾರ? ಮೊನ್ನೆ ಬಜೆಟ್ನಾಗ ಸಿದ್ದರಾಮಯ್ಯ ಘೋಷಣೆ ಮಾಡಿದ್ರು, ಒಂದು ನೂರು ಕೋಟಿ ರೂಪಾಯಿ ವಕಫ್ ಆಸ್ತಿ ಕಂಪೌಂಡ್ ಕಟ್ತಾರೆ. ನಮ್ಮ ಕರ ನಮ್ಮ ಹಕ್ಕು. ನಾ ವಿಧಾನಸಭೆದಾಗ ಹೇಳಿದೆ, ಯಾರಪ್ಪಂದತ್ತ ನಮ್ಮ ಗುಡಿಗಳು ರೊಕ್ಕ ಕೊಡ್ತೀಯಪ್ಪ ನೀನು? ನನ್ನ ದೇವರು, ನನ್ನ ಹಣ ನಾವು ಹಾಕೋದು ನಾವೇ ಅಲ್ಲ, ತಿಜುರಿಯಾಗ ಅವ್ರು ಹಾಕ್ತಾರೆ, ಸಾವಿರ ರೂಪಾಯಿ ಹಾಕ್ತಾರೆ ನಮ್ಮ ಗುಡಿಯಾಗ ಬಂದು. ನನ್ನ ಹಣ, ನನ್ನ ದೇವರು, ಆ ನನ್ನ ಹಕ್ಕು. ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಒಂದು ಪವಿತ್ರ ಸಂವಿಧಾನ ಕೊಟ್ಟಂತವ್ರ, ಅವರ ಅಂತ್ಯಕ್ರಿಯೆ ದಿಲ್ಲಿಯಲ್ಲಿ ಒಂದು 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 ಎಕರೆ ಜಮೀನು ಕೊಡಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಏನು ಅಲ್ಲಿ ಕೊನೆ ಉಸಿರು ದಿಲ್ಲಿ ಒಳಗೆ ಹೋದ್ರು, ಅವ್ರ ಮನೆಯಾಗಿನ ಒಂದು ಕಾರು ಮಾರಿ ಅವ್ರದ್ದು ವಿಮಾನದಾಗ ತಗೊಂಡ್ ಬಂದು ಮುಂಬೈದ ಚೌಪಾಟಿ ಒಳಗೆ ಅವ್ರ ಅಂತ್ಯಕ್ರಿಯೆ ಆಯ್ತು. ಕಾಂಗ್ರೆಸ್ನವರು ಅವರಿಗೆ ಜಾಗ ಇದೇ, ನೆಹರೂಗೆ ಎಪ್ಪತ್ತು ಎಕರೆ, ಇಂದಿರಾ ಗಾಂಧಿಗೆ ಮೂವತ್ತೊಂಬತ್ತು ಎಕರೆ, ರಾಜೀವ್ ಗಾಂಧಿಗೆ ಇಪ್ಪತ್ತ್ ಮೂರು ಎಕರೆ. ಅವಾಗ ಏನೊಬ್ಬ ಇದ್ದಲ್ಲ ವಿಮಾನದಾಗ ಬಿದ್ದು ಸತ್ತಲ್ಲ ಅವ, ಸಂಜಯ್ ಗಾಂಧಿ, ಅವನಿಗೆ ಹದಿನೆಂಟು ಎಕರೆ ಅಂತ ಆ ಪುಣ್ಯಾತ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಂತ್ಯಕ್ರಿಯೆಗೆ ಜಾಗ ಕೊಡ್ಲಿಲ್ಲ. ಅಷ್ಟೇ ಅಲ್ಲ, ಆ ಪುಣ್ಯಾತ್ಮಗ ವಿ ಪಿ ಸಿಂಗ್ ಸರ್ಕಾರ ಜಾ ಏನು ಎಲ್ಲ ಬಿಜೆಪಿ ಏನು ಒಂದು ಕೂಡಿ ಒಂದು ಜಯಪ್ರಕಾಶ್ ನಾರಾಯಣ ಅವರ ಕಾಲದಾಗ ಅವಾಗ ಭಾರತ ರತ್ನ ಬಾಬಾ ಸಾಹೇಬ್ರಿಗೆ ಸಿಕ್ತು. ಜವಾಹರ್ಲಾಲ್ ನೆಹರು ತಾನೇ ಭಾರತ ರತ್ನ ತಗೊಂಡ ತಾನೇ.
ತಾನೇ ಪ್ರಧಾನಮಂತ್ರಿ, ಅವನೇ ಭಾರತ ರತ್ನ. ಇಂದಿರಾ ಗಾಂಧಿ ತಾನೇ ಹೊಡೆದು ಭಾರತ ರತ್ನ, ರಾಜೀವ್ ಗಾಂಧಿ ತಾನೇ ಭಾರತ ರತ್ನ ತಗೊಂಡ. ಆದ್ರ ಇವತ್ತೇನಾರ ಭಾರತ ರತ್ನ ಕೊಟ್ಟಿದ್ರೆ ಲಾಲ್ ಕೃಷ್ಣ ಅದ್ವಾನಿ, ಅಟಲ್ ಬಿಹಾರಿ ವಾಜಪೇಯಿ ಅವರು ಅವತ್ತೇನು ಮಂತ್ರಿ ಇದ್ರು, ಅವ್ರ ಶಿಫಾರಸಿನ ಅನ್ವಯ ಇವತ್ತು ಭಾರತ ರತ್ನ ಸಿಕ್ತು ಬಂಧುಗಳು. ದೋ ಸಂವಿಧಾನ ದೋ ಪ್ರಧಾನ್. ಕಾಶ್ಮೀರಕ್ಕೊಬ್ಬ ಪ್ರಧಾನಮಂತ್ರಿ ಇದ್ದ, ಕಾಶ್ಮೀರ ಜೆಂಡಾ ಬೇರೆ ಇತ್ತು. ಕಾಶ್ಮೀರದ ಸಂವಿಧಾನದಲ್ಲಿ ಎಸ್ ಸಿ ಎಸ್ ಟಿ ಮೀಸಲಾತಿ ಇರಲಿಲ್ಲ. ಇವತ್ತು ನರೇಂದ್ರ ಮೋದಿಯವರು ಗ್ರಾಮ ಪಂಚಾಯತಿ, municipality, M L A, M ಪಿಗಳಿಗೂ ಸಹಿತ ಎಸ್ ಸಿ ಎಸ್ ಟಿ ಜನಾಂಗದವರಿಗೆ ಮೀಸಲಾತಿ ಕೊಟ್ಟು ಮುನ್ನೂರ ಎಪ್ಪತ್ತನೇ ವಿಧಿ ತೆಗೆದ್ರೆ ಇಲ್ಲ.